ವೇದಿಕೆಯ ಮೇಲೆ ಕುಳಿತಿರುವ ಮೈತ್ರಿ ಪಕ್ಷದ ಅಂದರೆ JDS ಮತ್ತು BJP ಪಕ್ಷದ ಎಲ್ಲ ನಾಯಕರುಗಳೇ, ಅದೇ ರೀತಿ ವೇದಿಕೆಯ ಮುಂಭಾಗದ ಮೇಲೆ ಕುಳಿತಿರುವ ನನ್ನ ಮತದಾರ ಬಂಧುಗಳೇ, ನಿಮ್ಮೆಲ್ಲರಿಗೂ ನನ್ನ ಮನಸ್ಪೂರ್ವಕವಾದ ನಮಸ್ಕಾರಗಳು. ಈ ದಿನ ಶ್ರೀರಾಮನವಮಿ, ಶ್ರೀರಾಮ ನವಮಿಯ ಶುಭಾಶಯಗಳು ಎಲ್ರಿಗೂ. ರಾಮನಂತೆ ಒಂದು ಆದರ್ಶವಾದ ವ್ಯಕ್ತಿತ್ವ ಎಲ್ಲರಲ್ಲೂ ಬರಲಿ, ಸಮಾಜ ಸದಾ ನೆಮ್ಮದಿಯಾಗಿರೋಗಾಗಲಿ ಅಂತ ಈ ವಿಶೇಷ ದಿನದಲ್ಲಿ ನಿಮ್ಮೆಲ್ಲರಿಗೂ ನಾನು ಹಾರೈಸ್ತೇನೆ. Dr. C.N. Manjunath ಅವರಿಗೆ ರಾಜಕೀಯ ಬಂದಿದ್ದು ಆಕಸ್ಮಿಕವಾಗಿ, ಕಾಕತಾಳೀಯವಾಗಿ ಅವರು ಜಯದೇವ ಹೃದ್ರೋಗ ಸಂಸ್ಥೆಯಿಂದ ನಿರ್ದೇಶಕರಾಗಿ ರಿಟೈರ್ಡ್ ಆದಾಗ ಎಲ್ಲ ಹಿರಿಯ ಮುಖಂಡರುಗಳು ಮತ್ತು ಕೆಲವು ಹಿತೈಷಿಗಳ ಒತ್ತಾಯದ ಮೇರೆಗೆ ಅವರು ರಾಜಕೀಯ ಪ್ರವೇಶ ಮಾಡಿದ್ದಾರೆ. ಅದು ಹೆಚ್ಚಿನ ಅಂಶ ನಿಮ್ಮೆಲ್ಲರಿಗೂ ಗೊತ್ತಿದೆ. ಈಗ ಇಲ್ಲಿ ಪಕ್ಷಾತೀತವಾಗಿ ಅಂದರೆ JDS ಮತ್ತು BJP ಪಕ್ಷದ ಕಾರ್ಯಕರ್ತರನ್ನು ನಾನೊಂದು ವಿಶೇಷವಾಗಿ ವಿನಂತಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಅವರಲ್ಲಿ ಮನಸ್ಸಿನಲ್ಲಿ ಯಾವುದು ಗೊಂದಲನೂ ಬರಬಾರ್ದು, ಮನಸ್ತಾಪಗಳು ಬರಬಾರ್ದು. ಎರಡು ನದಿಗಳು ಸಂಗಮಾಗಿ ಮುಂದೆ ಹರಿಬೇಕಾದ್ರೆ ಯಾವ ನದಿ ಏನು ಅಂತ ಗೊತ್ತಾಗೋದಿಲ್ಲ. ಆ ರೀತಿಯಲ್ಲಿ ಇಲ್ಲಿ ನಮ್ಮ ಎರಡೂ ಪಕ್ಷದ ಮೈತ್ರಿ ಪಕ್ಷದ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ತಿದ್ದೀನಿ, ಒಗ್ಗಟ್ಟಿಂದ ಒಮ್ಮನಸ್ಸಿನಿಂದ ಕಟ್ಟ ಕಡೆಯ ದಿನ ತನಕ ನಿಂತು Dr. C.N. Manjunath ಅವರಿಗೆ ಬಹುಮತದಿಂದ ಜಯಶೀಲರಾಗಿ ಮಾಡೋ ನಿಟ್ಟಿನಲ್ಲಿ ನೀವೆಲ್ಲ ನಿಲ್ತೀರಾ ಅಂತ ನಾನು ನಿಮ್ಮಲ್ಲಿ ನಂಬಿದ್ದೀನಿ. ನಾನು ಇನ್ನೆಚ್ಚು ಹೇಳಕ್ ನನ್ನಲ್ಲಿ ಇದಿಲ್ಲ, ಎಲ್ಲ ಅವರೇ ಮಾತಾಡಿದವ್ರೆ. ದಯವಿಟ್ಟು ನೀವೆಲ್ಲರೂ ಅವರು ನಿರ್ದೇಶಕರಾದಾಗ ಮಾಡಿದಂಥ ಸೇವೆ ಗುರುತಿಸಿ ಇಲ್ಲಿಗೆ ಬಂದಿದ್ದೀವಿ ನಾವು. ಮುಂದಿನ ದಿನಗಳಲ್ಲಿ ನೀವೆಲ್ಲ ಹೆಚ್ಚಿನ ರೀತಿಯಲ್ಲಿ ಮತ ಕೊಡಿ, ಅವರು ನಿಮ್ಮ ಸೇವೆನ ನಿರಂತರವಾಗಿ ನಿಮ್ಗೆ ಮಾಡೋ ಅಂಥ ಅವಕಾಶ ಸಿಗಲಿ ಅಂತ ನಿಮ್ಮೆಲ್ಲಲ್ಲಿ ವಿನಂತಿ ಮಾಡ್ಕೊಂತೀನಿ. ನಮಸ್ಕಾರ.
ರಾಜ್ಯಕ್ಕೆ ಸೀಮಿತವಾದಂಥ ಸೇವೆ ಈ ದೇಶಕ್ಕೆ ಅವಶ್ಯಕತೆ ಇದೆ, ಅವರಿಗೆ ಮತಭಿಕ್ಷೆಯನ್ನ ನೀಡಿ ಅಂತೇಳಿ ಪ್ರಾರ್ಥನೆ ಮಾಡಿದಂತ ಅನ್ಸೂಯಕ್ಕ ಅವರಿಗೆ ಧನ್ಯವಾದಗಳು. ಈಗ ಈ ಸಭೆಯನ್ನ ಉದ್ದೇಶಿಸಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂತ ಎಚ್.ಡಿ. ಕುಮಾರಸ್ವಾಮಿ ಅವರು ಈ ಸಭೆಯನ್ನ ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಬಿಡಿಯಪ್ಪ, ಮಾಡ್ಕೊಳ್ಳಿ. ಮಾಡಿಯಪ್ಪ, ಮುಗಿಸಿ ಮುಗಿಸಿ, ಟೈಮ್ ಆಗುತ್ತೆ. ಆಯ್ತು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.